79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ಪಾವಗಡ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಪುರಸಭಾಧ್ಯಕ್ಷರಂತ ಸುದೇಶ್ ಬಾಬು ಧ್ವಜಾರೋಹಣವನ್ನು ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ನೆರವೇರಿಸಿದರು. ಈ ವೇಳೆ ಪುರಸಭೆಯ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಸೇರಿದಂತೆ ಪುರಸಭಾ ಸದಸ್ಯರು ಮತ್ತು ಪುರಸಭಾ ಸಿಬ್ಬಂದಿ ಹಾಜರಿದ್ದರು. ನಂತರ ಪುರಸಭಾ ಕಾರ್ಯಾಲಯದಲ್ಲಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುರಸಭಾಧ್ಯಕ್ಷರಂತ ಸುದೇಶ್ ಬಾಬು ಮಾತನಾಡಿದ್ದಾರೆ.
ತಲುಪಬೇಕು, ಅದು ಎಲ್ಲರ ಉದ್ದೇಶ. ನಮ್ಮ ಕಾನ್ಸ್ಟಿಟ್ಯೂಷನ್ ಉದ್ದೇಶನೇ ಅದು. ಈ ನಿಟ್ಟಿನಲ್ಲಿ ಎಲ್ಲರೂ ನಾವೆಲ್ಲ ಒಗ್ಗಟ್ಟಾಗಿ ಯಾವುದೇ ಸಮಸ್ಯೆಗಳು ಬಂದಾಗ ನಾವು ಎದುರಿಸೋ ಶಕ್ತಿ ಕೊಡಲಿ ಅಂತೇಳಿ ಎಲ್ಲರಿಗೂ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯ ಕೊಡ್ತಾ, ನನಗೆ ಮಾತಾಡಲು ಎರಡು ಅವಕಾಶ ಕೊಟ್ಟು ತಮಗೆಲ್ಲ ಧನ್ಯವಾದ ತಿಳಿಸ್ತಾ ಮಾತು.
ಪಾವಗಡ ಪಟ್ಟಣದ ಪತಂಜಲಿ ನಗರದಲ್ಲಿರುವ ಕಾರ್ಮಿಕ ಇಲಾಖಾ ಕಚೇರಿಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಮಿಕ ಅಧಿಕಾರಿ ಹರೀಶ್ ಕುಮಾರ್ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಂಘಟನೆಯ ಮತ್ತು ಅಸಂಘಟಿತ ವಲಯ ಕಾರ್ಮಿಕ ಸಂಘಟನೆ ಮುಖಂಡರುಗಳು ಭಾಗವಹಿಸಿದರು ಮತ್ತು ಕಾರ್ಮಿಕ ಇಲಾಖೆ ವತಿಯಿಂದ ಹಿರಿಯ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಪಾವಗಡ ಪಟ್ಟಣದ ತುಮಕೂರು ರಸ್ತೆ ಮಾರ್ಗದಲ್ಲಿರುವ ಶ್ರೀ ಶೃಂಗೇರಿ ಶಾರದಾ ವಿದ್ಯಾಪೀಠ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ಖ್ಯಾತ ಸಾಹಿತಿಗಳಾದ ಕೆ.ವಿ. ಲಕ್ಷ್ಮಣಮೂರ್ತಿ ಅವರು ಬರೆದಿರುವ ರಾಣಿ ಅಬ್ಬಕ್ಕ ದೇವಿಯ ಜೊತೆ ಪಯಣ ಎಂಬ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಯಿತು. ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿ ಶ್ರೀರಾಮ್ ಅವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು ಹೀಗೆ.
ನಮಸ್ತೆ. 79ನೇ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು ಮಕ್ಕಳಿಗೆ. ಮತ್ತು ಪ್ರತಿ ವರ್ಷ ಈ ಒಂದು ಸುಂದರ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬರ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಈ ವರ್ಷ ಒಂದು ವಿಭಿನ್ನ ಕಾರ್ಯಕ್ರಮವನ್ನಾಗಿ ಲಕ್ಷ್ಮಣ ಮೂರ್ತಿ ಸರ್ ಅವರನ್ನು ಇನ್ವೈಟ್ ಮಾಡಿ, ಮಕ್ಕಳಿಗೆ ಟಿವಿ ಮತ್ತು ಮೊಬೈಲನ್ನು ದೂರವಿಟ್ಟು ಬುಕ್ಕುಗಳ ಜೊತೆಯಲ್ಲಿ ಒಡನಾಟ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸ್ವತಂತ್ರೋತ್ಸವ ಹಬ್ಬದಲ್ಲಿ ಲಕ್ಷ್ಮಣಮೂರ್ತಿ ಅಂತ ಸರ್ನ ಇನ್ವೈಟ್ ಮಾಡಿ, ಅವರಿಗೆ ಆನರ್ ಮಾಡಿ, ಈ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ನೆರವೇರಿಸಲು ಅನುಕೂಲ ಮಾಡಬೇಕಾಗಿ ವಿನಂತಿ. Thank you.
ಖ್ಯಾತ ಸಾಹಿತಿಗಳಾದ ಬ್ಯಾಡನೂರು ಚನ್ನ ಬಸವಣ್ಣ ಪುಸ್ತಕದ ಬಿಡುಗಡೆ ಬಗ್ಗೆ ಮಾತನಾಡಿದ್ದು ಹೀಗೆ.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಾಡಿನ ಪ್ರಖ್ಯಾತ ಸಾಹಿತಿಗಳು, ಉತ್ತಮ ಅರಣ್ಯ ಸಂರಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ಕೆ.ವಿ. ಲಕ್ಷ್ಮಣಮೂರ್ತಿ ಸರ್ ಅವರು ನಮ್ಮ ಶಾಲೆಗೆ ಇವತ್ತು ಮುಖ್ಯ ಅತಿಥಿಗಳಾಗಿ ಬಂದು ರಾಣಿ ಅಬ್ಬಕ್ಕ ದೇವಿಯ ಜೊತೆ ಪಯಣ ಅಂತಕ್ಕಂಥ ಒಂದು ಪ್ರವಾಸ ಕಥನವನ್ನು 8ನೇ ಮುದ್ರಣವನ್ನು ಕಂಡಂಥ ಉತ್ತಮವಾಗಿರ್ತಕ್ಕಂಥ ಒಂದು ಲೇಖನ ಸುಮಾರು 5 ಭಾಷೆಗಳಿಗೆ ಅನುವಾದಗೊಂಡಿದೆ. ಅಂತಹ ಪುಸ್ತಕವನ್ನು ನಮ್ಮ ಶಾಲೆಯಲ್ಲಿ ದಿನ ಬಿಡುಗಡೆ ಮಾಡಿರೋದು ಬಹಳ ಸಂತೋಷ ಅಂತ ಹೇಳ್ತಾ, ಸನ್ಮಾನ್ಯ ಶ್ರೀ ಕೆ.ವಿ. ಲಕ್ಷ್ಮಣಮೂರ್ತಿ ಅವರು ನಮ್ಮ ಶಾಲೆಯ ಜೊತೆ ಇನ್ನೂ ಕೆಲವಾರು ಕಾರ್ಯಕ್ರಮಗಳಿಗೆ ನಾವು ಆಹ್ವಾನ ಮಾಡಿದಾಗ ಬರಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ,
ರಾಣಿ ಅಬ್ಬಕ್ಕದೇವಿಯ ಜೊತೆ ಪಯಣದ ಪುಸ್ತಕ ರಚನಾಕಾರರಂತ ಖ್ಯಾತ ಸಾಹಿತಿಗಳಾದಂಥ ಕೆ.ವಿ. ಲಕ್ಷ್ಮಣಮೂರ್ತಿಯವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡದ್ದು ಹೀಗೆ.
ನಮ್ಮ ಇಡೀ ಭಾರತದಲ್ಲಿ ಪ್ರಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಇವರು. ಮಂಗಳೂರಿನ ಬಳಿಯಲ್ಲಿರುವ ಉಳ್ಳಾಲದಲ್ಲಿ ರಾಜ್ಯಭಾರ ಮಾಡಿದವರು 16ನೇ ಶತಮಾನದಲ್ಲಿ. ಅವರ ಮಗಳು ಸಹ ರಾಣಿ ಅಬ್ಬಕ್ಕದೇವಿ. ಇಬ್ಬರು ತಾಯಿ ಮತ್ತು ಮಗಳು ಇಬ್ಬರೂ ಸಹ ರಾಣಿ ಅಬ್ಬಕ್ಕದೇವಿ ಅಂತಲೇ ಹೆಸರು ಪಡೆದಂಥವರು. ಮಗಳು ವಿಶ್ವವಿಖ್ಯಾತಿ ಪಡೆದವರು. ಹೀಗೆ ಇವರ ಬಗ್ಗೆ ಒಂದು ರಿಸರ್ಚ್ ಮಾಡಬೇಕು ಅಂತ ಯೋಚನೆ ಮಾಡಿ 2019ರಲ್ಲಿ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಹಲವಾರು ರಾಜ್ಯಗಳು, ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ಮುಂಬೈ, ಗೋವಾ, ಇಷ್ಟು ರಾಜ್ಯಗಳಲ್ಲಿ ಅಧ್ಯಯನ ಮಾಡೋಕ್ಕೆ ಅವಕಾಶ ಸಿಕ್ತು. ನಂತರ ಒಂದು ಪುಸ್ತಕವನ್ನು ಪ್ರವಾಸ ಕಥನದ ರೂಪದಲ್ಲಿ ಸಹ ರೂಪುಗೊಳ್ಳಬಹುದು ಅಂತ ಅದರ ಮುನ್ನುಡಿ ಬರ್ಕೊಟ್ಟ ಡಾಕ್ಟರ್ ಎಚ್.ಎಸ್. ಗೋಪಾಲರಾವ್ ಅವರು ಹೇಳಿದ್ರಿಂದ ಈ ಮೊದಲನೇ ಕೃತಿ ನಾವು ಬಿಡುಗಡೆ ಮಾಡಿದ್ವಿ. ಅದು 1 ನವೆಂಬರ್ 2024ರಲ್ಲಿ ಮೊದಲನೇ ಮುದ್ರಣ ಕಾಣ್ತು. ಈ ದಿನ ಭಾಳ ಸಂತೋಷದ ದಿನ. 8ನೇ ಮುದ್ರಣ ಕಂಡು ನಿಮಗೆಲ್ರಿಗೂ ಪ್ರೀತಿಯಾಗಿ ನಿಮ್ಮ ಕೈಗಳಿಗೆ ತಲುಪ್ತಾ ಇದೆಯಲ್ಲ, ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಶಾಲೆಯ ಎಲ್ಲರೂ ಕಾರ್ಯದರ್ಶಿಗಳು, ಸಿಬ್ಬಂದಿಗಳು, ಉಪಾಧ್ಯಾಯರು, ಈ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿ ಬಳಗದವರಿಗೆ ಕಾರಣವಾಗಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ತಮಗೆಲ್ರಿಗೂ ಈ ಸುಸಂದರ್ಭದಲ್ಲಿ ಮತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭ ಸಂದರ್ಭದಲ್ಲಿ ತಮಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.